ನಾಮಪತ್ರ 12ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ, 12ರಿಂದ 19ರವರೆಗೆ. ಈಗ 8 ಕ್ಷೇತ್ರದ ಪ್ರಮುಖ ಆಯ್ದ ಕಾರ್ಯಕರ್ತರ ಈ ಚುನಾವಣೆ ಸಿದ್ಧತಾ ಸಭೆಯನ್ನು ಇವತ್ತು ಅಥಣಿ, ಕಾಗವಾಡ ಮತ್ತು ರಾಯಬಾಗ್ ಈ ಕ್ಷೇತ್ರದಲ್ಲಿ ಈಗಾಗಲೇ ನಾವು ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಬೂತ್ ಮಟ್ಟದ ಕಾರ್ಯಕರ್ತರನ್ನು ಸಜ್ಜುಗೊಳಿಸ್ತಕ್ಕಂಥದ್ದು, ಪ್ರತಿಯೊಂದು ಬೂತದಲ್ಲಿ 51% ಮತಗಳು ಬರಬೇಕು ಅಂತ ಹೇಳಿ ಈಗಾಗಲೇ ನಾವು ಕಾರ್ಯಕರ್ತರಿಗೆ ಒಂದು ಪ್ರೇರಣೆಯನ್ನು ಕೊಟ್ಟು ಇವತ್ತು ಪ್ರಾರಂಭ ಮಾಡಿದ್ವಿ. ಬಹುಶಃ chikkodi ಮತಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ಲಬಹುದು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ಸುಮಾರು 20 ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂತ ಹೇಳಿ ನಾವು ಗುರಿಯನ್ನು ಇಟ್ಕೊಂಡಿದ್ದೀವಿ. ಬಹುತೇಕ ಗುರಿ ಮುಟ್ಬೋದು ಮತ್ತು ಜನರ ಉತ್ಸಾಹ ಇದೆ, ಭಾಳಷ್ಟು ಆಸಕ್ತಿ ಇದೆ. ಕೇಂದ್ರ ಸರ್ಕಾರದ 10 ವರ್ಷದ ಆಡಳಿತದ ಒಂದು ವೈಫಲ್ಯ ಮತ್ತು ವಿಶೇಷವಾಗಿ ರೈತರಿಗೆ ಯಾವುದೇ ಥರದ ಪ್ರಯೋಜನ ಆಗಲಿಲ್ಲ. ರೈತರು ಬಹಳಷ್ಟು ನಿರೀಕ್ಷೆಯನ್ನು ಮೋದಿ ಅವ್ರ ಮೇಲೆ ಇಟ್ಕೊಂಡಿದ್ರು. ಮೋದಿಯವರು ಬಂದ ಮೇಲೆ ದೇಶದಲ್ಲಿ ನದಿ ಜೋಡಣೆ ಭಾಳಷ್ಟು ಆಗ್ತಿದೆ ಅಂತಕ್ಕಂಥ ಒಂದು ನಿರೀಕ್ಷೆ ಇತ್ತು. ಬೆಲೆ ಏರಿಕೆ ತಡೆಯೋದ್ರಲ್ಲೂ ಕೂಡ ವಿಫಲ ಆಗಿದೆ ಮತ್ತು ರೈತರ ಆದಾಯವನ್ನು ದುಗುಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಎಲ್ಲಿನೂ ಕೂಡ ರೈತರ ಆದಾಯ ದುಗುಣ ಆಗದೇ ಇರತಕ್ಕಂಥದ್ದು ಮತ್ತು ಬಡವರಲ್ಲಿ ಇರ್ತಕ್ಕಂಥ ಯೋಜನೆಗಳು ಯಾವುದೇ ತರದೇ ಇರೋದ್ರಿಂದ ಜನ ಇವತ್ತು ಆಕ್ರೋಶಗೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಭಾಳಷ್ಟು ಜನರಲ್ಲಿ ಇವತ್ತು ಬಂದಿದೆ. ಅದರಿಂದ ಇವತ್ತು priyanka jarkiholi ಅವರು 1 ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ತಾರೋ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ.
ಸರ್, ಈಗ ಕುಡಿ ನೀರಿನ ಸಮಸ್ಯೆ ತುಂಬಾ ಇದೆ. ಕೆಲವೊಂದಿಷ್ಟು ರೈತರು ಈಗಾಗಲೇ ಸಾಲ ಸೋಲ ಮಾಡಿ ಬೆಳೆಗಳನ್ನ ಬೆಳೆದಿದ್ದಾರೆ, ಆದ್ರೆ ನೀರಿಲ್ಲ.
ಅದ್ರಗೋಸ್ಕರನೇ ಇವತ್ತು ಮಹಾರಾಷ್ಟ್ರ ಸರ್ಕಾರಕ್ಕೂ ನಾವು ಪ್ರತಿ ವರ್ಷ ಕೇಳ್ತಾ ಇದ್ದೀವಿ, ಈ ವರ್ಷವೂ ಕೇಳಿದ್ದೀವಿ 3 TMC ನೀರು ಬಿಡಬೇಕು ಅಂತೇಳಿ. ನಾನು BJPಯ ಮುಖಂಡರಿಗೆ, BJPಯ ನಾಯಕರಿಗೆ ಮತ್ತು ರಾಷ್ಟ್ರದ BJP ಸರ್ಕಾರಕ್ಕೆ, ಮಹಾರಾಷ್ಟ್ರದಲ್ಲಿ ಅವರದೇ ಆಗಿರ್ತಕ್ಕಂಥ ಸರ್ಕಾರ ಇದೆ, ಈ ಒಂದು ಭಾಗದ ರೈತರ ಕಾಳಜಿ ಇದ್ದರೆ, ಈ ಭಾಗದ ರೈತರ ಬಗ್ಗೆ ಏನಾದರೂ ಅವರಿಗೆ ಕಳಕಳಿ ಇದ್ದರೆ ಮಹಾರಾಷ್ಟ್ರದಿಂದ ಒಂದು 3 TMC ನೀರನ್ನು ಬಿಡಿಸ್ಬೇಕು, ಆ ಕೆಲಸ ಅವರಿಂದ ಆಗಬೇಕು ಅಂತಕ್ಕಂಥದ್ದನ್ನು ಆಗ್ರಹವನ್ನು ನಾನು ಮಾಡ್ತೀನಿ. ಅಲ್ಲಿವರೆಗೆ ನಾವು ಹಿಡ್ಕಲ್ ಡ್ಯಾಮ್ದಿಂದ 1 TMC ನೀರನ್ನು ಕೃಷ್ಣಾ ನದಿಗೆ ತರಬೇಕು ಅಂಥೇಳಿ ಜಿಲ್ಲಾ ಆಡಳಿತದಲ್ಲಿ ನಿರ್ಣಯ ಆಗಿದೆ. ಅದಕ್ಕೋಸ್ಕರ ಈಗ ಕಾರ್ಯಪ್ರವೃತ್ತ ಆಗಲಿಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೀವಿ. 3 ದಿಕ್ಕಿನಿಂದ ನೀರು ಬರಲಿಕ್ಕೆ ಸಾಧ್ಯ ಇದೆ. ಕುಡಚಿ ಭಾಗದಿಂದ ಒಂದು ಕಡೆ, ಮತ್ತು ನಿಪ್ಪಾಣಿ ಮುಖಾಂತರ, chikkodi ಮುಖಾಂತರ ಒಂದು ಕಡೆ ಬರುತ್ತೆ, ಮತ್ತು ಶೇಗುಣಸಿ ಮುಖಾಂತರ 3 ದಿಕ್ಕಿನಿಂದ ಹಿಡ್ಕಲ್ ಡ್ಯಾಮ್ನಿಂದ ಒಂದು TMC ನೀರನ್ನು ಇಲ್ಲಿ ತರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಅದು ಬರಲಿಕ್ಕೆ ಪ್ರಾರಂಭ ಆಗುತ್ತೆ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿ ಉಸ್ತುವಾರಿ ಇದ್ದಾರೆ, ಪ್ರಚಾರಕ್ಕೆ ಎಲ್ಲಿ ಕಾಣ್ತಾ ಇಲ್ಲ.
ಅಂದರೆ ಅವರು ಚಿರಂಜೀವಿನೇ ಅಭ್ಯರ್ಥಿ ಆಗಿರೋದ್ರಿಂದ, ಬೆಳಗಾವಿ ಕ್ಷೇತ್ರದಲ್ಲಿ ಓಡಾಟ ಜಾಸ್ತಿ ಇರೋದ್ರಿಂದ ಅದು ಹಿಂದೆ ಅದು ನಿರ್ಣಯ ಆಗಿತ್ತು. ಅಭ್ಯರ್ಥಿಗಳ ತೀರ್ಮಾನ ಆಗೋಕ್ಕಿಂತ ಮುಂಚೆ ಅವೆಲ್ಲ ತೀರ್ಮಾನ ಆಗಿತ್ತು. ಈಗ ಅದನ್ನು ಬದಲಾವಣೆ ಆಗುತ್ತೆ.
ಸರ್, ಈಗ PKPS ನಿಮ್ಮ ಆಪ್ತರು ಕೊಲೆ ಆಯಿತು.
ನಾನು ಬೆಳಗ್ಗೆ ಅವ್ರ ಮನೆಗೆ ಹೋಗಿ ಅವ್ರ ಕುಟುಂಬದ ಸದಸ್ಯರಿಗೆ ಒಂದು ಸಾಂತ್ವನ ಹೇಳಿದ್ದೀನಿ. ನಮ್ಮ ಅಭಿಮಾನಿ ಹೌದು ಅವನು, ಆದರೆ ಇನ್ನುವರೆಗೆ ಕಾರಣ ಏನಂತ ಗೊತ್ತಾಗಿಲ್ಲ. ಪೊಲೀಸರು ಇದ್ರ ಬಗ್ಗೆ ತನಿಖೆಯನ್ನು ಮಾಡಿದ್ದಾರೆ, ಮಾಡಲಿಕ್ಕೆ ಭಾಳ ಚುರುಕಾಗಿ ಇವತ್ತು ಮುಂದುವರೆದಿದ್ದಾರೆ. ಕೆಲವೇ ದಿನದಲ್ಲಿ ಆ ದುಷ್ಕರ್ಮಿಗಳು ಯಾರು ಅನ್ನೋದು ಗುರುತಿಸಿ ಅವರನ್ನು ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತಾರೆ.
ಚುನಾವಣೆ ಸಮೀಪ ಬಂತು, ಈ ಸಮಯದಲ್ಲಿ ಈ ರೀತಿ ಕೊಲೆ ಆಯಿತು, ಜನರಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ ಸರ್.
ಚುನಾವಣೆಗೆ ರಾಜಕೀಯಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದು ಕಾರಣ ಎದುರು ಅವ್ರು ಸಿಕ್ಕ ಮೇಲೆ, ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡಕರು ಸಿಕ್ಕ ಮೇಲೆ ಯಾವ ಕಾರಣದಿಂದ ಆಗಿತ್ತು ಅನ್ನೋದು ಅವಾಗ ಬಹಿರಂಗ ಆಗುತ್ತೆ.
ಸರ್, ದೇಶದಲ್ಲಿ
chikkodi ಗೆ ನಿಪ್ಪಾಣಿಗೆ ಎಲೆಕ್ಷನ್ ಪ್ರಚಾರಕ್ಕೆ ಬರ್ತೀರಿ ಸರ್? chikkodi ಮತ್ತು ನಿಪ್ಪಾಣಿ ಭಾಗ ಎಲೆಕ್ಷನ್.
8 ಕ್ಷೇತ್ರದಲ್ಲಿ ಬರ್ತೀನಿ, ಬೆಳಗಾವಿ ಕ್ಷೇತ್ರದಲ್ಲಿ ಹೋಗ್ತೀನಿ, ರಾಜ್ಯದಲ್ಲಿ ಎಲ್ಲೆಲ್ಲಿ ನಮಗೆ ಪಕ್ಷ ಸೂಚನೆ ಕೊಡ್ತದೆ ನಾನು ಅಲ್ಲೆಲ್ಲ ಕಡೆನೂ ಹೋಗ್ತೀನಿ.
ಸರ್, ಮೋದಿಯಲ್ಲಿನ ಕಾಂಗ್ರೆಸ್ ಯಾವ ರೀತಿ ಭೇದಿಸುತ್ತೆ ಅಂತ ಸರ್?
ಮೋದಿ ಅಲೇನೇ ಇಲ್ಲ, ಮತ್ತೇನು ಕಾಂಗ್ರೆಸ್ ಭೇದಿಸೋದು ಪ್ರಶ್ನೆ ಇಲ್ಲಿ ಬರುತ್ತೆ.
ಈಗಾಗಲೇ ಮೋದಿ ಅವರು ರಾಮ ಮಂದಿರ
ಅವರು ಅಲೆ ಇಲ್ಲದಕ್ಕೇ ಹೋಗಿದ್ದಾರೆ. ರಾಮ ಮಂದಿರ ಬೇರೆ, ರಾಮ ಮಂದಿರಕ್ಕೆ ಈ ಚುನಾವಣೆಗೆ ಯಾವುದೇ ಸಂಬಂಧ ಇಲ್ಲ.
ಅದಕ್ಕೂ.
ಸರ್, ಈಗ ಮಹೇಶ್ ಕುಮಟಳ್ಳಿ ಮತ್ತು ಶ್ರೀಮಂತ್ ಪಾಟೀಲ್ ಅವರು ರಮೇಶ್ ಜಾರಕಿಹೊಳಿ ಆಪ್ತರು, ಅವರು ಕಾಂಗ್ರೆಸ್ಗೆ ಬೆಂಬಲ ನೀಡಬಹುದು ಅಂತ ಹೇಳಿ ಮಾತುಗಳು ಕೇಳಿ ಬರ್ತಾ ಇದಾವೆ ಸರ್.
ನೀವು ರಾಂಗ್ ಅಡ್ರೆಸ್ಸಿಗೆ ಪತ್ರ ಬರೆದ್ರೆ ಅದು ಉತ್ತರ ಸಿಗಲ್ಲ. ನೀವು ಅವ್ರನ್ನ ಕೇಳಿದ್ರೆ ಅದನ್ನ ಉತ್ತರ ಕೊಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.